ನಾವು ಇಮಿಡಿಯೇಟ್ ಆಗಿ ಯಾರು ಸ್ಪಾಟ್ಗೆ ಹೋಗಿದ್ದಾರೆ ಪೊಲೀಸ್ನವರು, ಅವರು ಎಲ್ಲರೂ ಕೂಡ, ಯಾಕಂದ್ರೆ ಇದಾದ್ಮೇಲೆ ಡ್ರೈವರ್ಗೂ ಕೂಡ ಗಾಯಗಳು ಆಗಿದ್ದಾವೆ. ಸೊ ಡ್ರೈವರನ್ನು ಕೂಡ ಹಾಸ್ಪಿಟ್ಲಿಗೆ ಶಿಫ್ಟು ಮಾಡಿದ್ದಾರೆ. ಸೊ ಆ ಸಂದರ್ಭದಲ್ಲಿ ನಮಗೆ ಇಲ್ಲಿವರೆಗೂ ಇರುವ ರಿಪೋರ್ಟ್ ಪ್ರಕಾರವಾಗಿ ಅವರೇ ಡ್ರೈವ್, ಭುವನೇಶೇ ಡ್ರೈವ್ ಮಾಡ್ತಾ ಇದ್ರು, ಬೇರೆ ವ್ಯಕ್ತಿ ಇರಲಿಲ್ಲ ಅನ್ನುವಂಥದ್ದು ನಮ್ಮ ಪ್ರಾಥಮಿಕ ವರದಿ. ಆದರೆ ಕೆಲವರು ಸ್ಥಳೀಯರು ಇಲ್ಲ ಇನ್ನೊಬ್ರು ಇದ್ರು ಅನ್ನುವಂಥದ್ದು ಕೂಡ ಮಾತು ಇದೆ. ಆದರೆ ನಮ್ಮ ಮಹಜರ್ ಪ್ರಕಾರವಾಗಿ ಇವರೇ ಡ್ರೈವ್ ಮಾಡ್ತಾ ಇದ್ರು ಅಂತ. ಆದ್ರೂ ಕೂಡ ನಾವು ಅವರು ಸ್ಥಳೀಯರು ಏನು ಅನುಮಾನ ವ್ಯಕ್ತಪಡಿಸಿದ್ದಾರೆ ಅದಕ್ಕೆ ಮುಕ್ತ ಮನಸ್ಸಿನಿಂದ ಅದನ್ನು ಕೂಡ ತನಿಖೆ ಮಾಡ್ತೇವೆ. ನೀವು ಕೇಳ್ಬೋದು ಹೇಗೆ ತನಿಖೆ ಮಾಡ್ತೀರಿ ಅಂತ. SP ಅವರು ಆ ಪಾಯಿಂಟನ್ನು ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದಕ್ಕೆ ಹಿಂದ್ಗಡೆ ಎಲ್ಲೆಲ್ಲಿ ದಾರಿಯಲ್ಲಿ ವಿಡಿಯೋ ಕ್ಯಾಮ್ರಾ, CCTV camera ಅಳವಡಿಸಿದ್ದಾರೆ, ಅದನ್ನ ಫುಟೇಜ್ ತಗೊಂಡು ಆ ಗಾಡಿಯಲ್ಲಿ ಒಬ್ರಿದ್ರ ಇಬ್ಬರಿದ್ರ ಅನ್ನುವಂಥದ್ದು. ಮತ್ತೆ ಅಲ್ಲಿ ಖಾಸಗಿ ವ್ಯಕ್ತಿಗಳು ಕೂಡ ಸ್ಥಳದಲ್ಲಿ ಅವರವರ ಮೊಬೈಲಲ್ಲಿ ವಿಡಿಯೋ ಚಿತ್ರಣ ಮಾಡಿರೋದಿದೆ. ಸೊ ಇವನ್ನೆಲ್ಲಾನು ಅನಲೈಸ್ ಮಾಡಿ ನೋಡ್ತೇವೆ. ಸದ್ಯಕ್ಕೆ ಮಾಜರ್ ಮಾಡಿದಾಗ ಅವರೇ ಡ್ರೈವ್ ಮಾಡ್ತಾ ಇದ್ರು ಅನ್ನುವಂಥದ್ದು ಪ್ರಾಥಮಿಕವಾಗಿ ಕಂಡು ಬಂದಿರುವಂತಹದ್ದು ಮಹಜರ್.